ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಸಿ ಕೂಟಾರುಣ ಸಂಬಂಧ ಉಂಟೆಂದು ಹೇಳಿರಯ್ಯ ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೆಸೆಂದು ಹೇಳಿರಯ್ಯ ಹೇಳಿರಯ್ಯ ಹೇಳಿರಯ್ಯ. ಅಪ್ಪ ಬಸವಣ್ಣವರು 12ನೇ ಶತಮಾನದಲ್ಲೇ ಲಿಂಗಾಯತ ಧರ್ಮದ ಚಳುವಳಿಯ ಸಂದರ್ಭದಲ್ಲಿ ಈ ಮಾತುಗಳನ್ನ ಆಡಿದ್ದಾರೆ. ಆದರೆ ಇದನ್ನು ಅನುಸರಿಸುವಂಥ, ಇದನ್ನು ಪರಿಪಾಲಿಸುವಂಥ ಕುಟುಂಬಗಳು ತುಂಬ ಕಡಿಮೆ. ಏಕೆಂದರೆ ಅವರಿಗೆ ಭಯ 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 ಭಯ. ಅವ್ರಿಗೆ ಗೊತ್ತಿಲ್ಲ, ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನೆವಂಗೆ ನಿಮ್ಮ ಮರೆಯದೆ ನೆನೆವಂಗೆ ಭವಕರ್ಮವೆಲ್ಲಿಯದೋ ಕೂಡಲ ಸಂಗಮದೇವ ಅಂತ ಹೇಳಿದ್ರು. ಆದರೆ ಇವತ್ತಿಗೂ ಸಹಿತ, ಇಂದಿನ ದಿನಗಳಲ್ಲೂ ಸಹಿತ ಮುಹೂರ್ತ, ತಿಥಿ, ಮಿತಿ, ಗ್ರಹಕಾಲ, ಗುಳಿಗೆ ಕಾಲಗಳನ್ನು ನೋಡಿ ಮದುವೆ ಮಾಡದವರೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ನಮ್ಮ ಸತ್ಯಂಪೇಟೆಯ ಕುಟುಂಬ, ಗುರ್ರಪ್ಪ ಯಜಮಾನ, ಲಿಂಗಣ್ಣ ಸತ್ಯಂಪೇಟೆ, ನಮ್ಮ ಕಾಕಂದಿರಾದಂಥ ವಿಶ್ವಾರಾಧ್ಯ ಸತ್ಯಂಪೇಟೆ, ಮಲ್ಲಿಕಾರ್ಜುನ್ ಸತ್ಯಂಪೇಟೆ, ನನ್ನ ಸಹೋದರ ಶಿವರಂಜನ್ ಸತ್ಯಂಪೇಟೆ ಇತ್ಯಾದಿ ಬಳಿ ಹಿಡಿದು ಬಂದಂಥ ಈ ಪರಂಪರೆ ಇದೆಯಲ್ಲ, ಈ ಪರಂಪರೆಯಲ್ಲಿ ನಮಗೆ ಭಯ ಅನ್ನೋದೇ ಇಲ್ಲ. ಯಾವ ಭಯವೂ ಇನ್ನೇನವಾಗ, ಮರಣವೇ ಮಹಾನವಮಿ ಆದವಾಗ ಅಂತ ಕಡಕೋಳ ಮಡಿವಾಳಪ್ಪನವರ ತತ್ವವನ್ನು ಇಂಬಿಟ್ಟುಕೊಂಡು ನಡೀಲಿಕ್ಕೆ ಈ ಕುಟುಂಬ ಪ್ರಯತ್ನ ಪಡ್ತಾನೇ ಇದೆ. ಇದಕ್ಕೆ ಹಲವಾರು ಅಡೆತಡೆಗಳು ಬಂದಿವೆ, ಹಲವಾರು ತೊಂದರೆಗಳು ಕೂಡ ನಮ್ಮ ಕುಟುಂಬ ಅನುಭವಿಸಬೇಕಾಗಿ ಬಂದಿದೆ. ಆದರೂ ಕೂಡ ಜಗ್ಗದೆ, ಯಾವುದಕ್ಕೂ ಬೆದರದೆ, ಬೆಚ್ಚದೆ, ಧೀರವಾಗಿ ನಡೀತಾ ನಡೀತಾ ನಮ್ಮ ಜೊತೆ ಜೊತೆಗೆ ಈ ಬಸವ ತತ್ವನ, ಬಸವಾದಿ ಶರಣರು ಬದುಕಿದಂಥ, ಜೀವಿಸಿದಂಥ ವಿಚಾರಗಳನ್ನು ನಮ್ಮ ಬದುಕಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನು ಇಂಪಿಟ್ಟುಕೊಂಡು ನಡಿಲಿಕ್ಕೆ ನಮ್ಮ ಕುಟುಂಬ ಪ್ರಯತ್ನ ಪಡ್ತಾನೆ ಇದೆ. ತೀರಾ ಇತ್ತೀಚೆಗೆ ನನ್ನ ಸಹೋದರಿ ನಮ್ಮ ಮಲ್ಲಿಕಾರ್ಜುನ್ ಕಾಕ ಸತ್ಯಂಪೇಟೆ ಅವರ ಮತ್ತು ಅಮರಮ್ಮ ಅವರ ಮಗಳಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತ ಅವರ ಮದುವೆ ಗುರುಮಿಟ್ಕಲ್ನ ಕಾಸಾಮಠದಲ್ಲಿ ಜರುಗಿತು. ಬಹಳ ಮಂದಿಗೆ ಆಶ್ಚರ್ಯ ಆಗ್ಬೋದು, ಸತ್ಯಂಪೇಟೆ ಕುಟುಂಬ ಸ್ವಲ್ಪ ಮಠೀಯ ವ್ಯವಸ್ಥೆಗೆ ವಿರುದ್ಧ ಇರ್ಬೋದು, ಆದರೆ ಎಲ್ಲ ಮಠಾಧೀಶರ ವಿರುದ್ಧ ನಾವಲ್ಲ. ಯಾವ ಮಠೀಯ ಪರಂಪರೆ ಬಸವತತ್ವಕ್ಕೆ ವಿರುದ್ಧವಾದ ಅದ್ರಾಗೆ ಅನುಮಾನಗಳಿಲ್ಲ. ಆದರೆ ಆ ಪರಂಪರೆ ಮತ್ತೆ ಬಸವತತ್ವವನ್ನು ಅಪ್ಪಿಕೊಂಡ್ರೆ, ಬಸವ ತತ್ವದ ಅವಲಂಬಲವೇ ಆ ಮಠವಾಗಿದ್ದರೆ ಆ ಮಠ ಬೇಕೋ ಪರ್ವತ ಬೇಕೋ ಚಿತ್ತ ಸಮಾಧಾನವುಳ್ಳ ಶರಣಂಗೆ ಅಂತ ಶರಣರು ತಿರಸ್ಕರಿಸಿರಬಹುದು. ನಮಗೆ ಆ ಮಠದ ಮುಖ್ಯಸ್ಥನಾಗಿರ್ತಕ್ಕಂಥ ವ್ಯಕ್ತಿ ಆ ಬಸವ ತತ್ವವನ್ನು ಹೊತ್ತುಕೊಂಡು ನಡೆದರೆ ಆ ಬಸವ ತತ್ವವನ್ನು ಒಪ್ಪಿಕೊಂಡಂತಹ ಮಠಾಧೀಶನನ್ನು ಕೂಡ ಸತ್ಯಂಪೇಟೆ ಪರಿವಾರ ಅಪ್ಪಿಕೊಳ್ಳಲು ಇವತ್ತಿಗೂ ಸಿದ್ಧವಿದೆ ಅನ್ನೋದಕ್ಕೆ ಈ ಮದುವೆ ಸಾಕ್ಷಿಯಾಯಿತು. ನೋಡಿ, ಈ ಮದುವೆ ತುಂಬಾ ಅರ್ಥಪೂರ್ಣವಾದಂಥ ಒಂದು ನಿಲುವುಗಳನ್ನು ತೆಗೆದುಕೊಂಡು ಅದನ್ನು ಮುನ್ನಡೀತು. 26 ಜನವರಿ ಅದು ಅವತ್ತು ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಅಂದ್ರೆ ಅವತ್ತು ನಾವು ನಮ್ಮ ಸಂವಿಧಾನವನ್ನು ಒಪ್ಪಿಕೊಂಡವರು. ಭಾರತ ಡಾಕ್ಟರ್ BR Ambedkar ಅವರು ಬರೆದಂತಹ ಆ ಕರಡು ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿ ನಮ್ಮ ದೇಶಕ್ಕೆ ಅರ್ಪಣೆ ಮಾಡಿ ಅದನ್ನು ಸ್ವೀಕಾರ ಮಾಡಿದಂಥ ದಿನ. ಆ ದಿನವನ್ನ ಮದುಮಕ್ಕಳ ಮದುವೆ ಆಗ್ತಕ್ಕಂಥ ವಧು ವರರ ಮೂಲಕ ಆ ಪ್ರತಿಜ್ಞಾವಿಧಿಯನ್ನ ಸಾಮೂಹಿಕವಾಗಿ ನಾವೆಲ್ಲ ಅದನ್ನ ಅನುಸರಿಸುವ ಮೂಲಕ, ಅದನ್ನು ಪಠಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮತ್ತೊಂದು ಆಶ್ಚರ್ಯ ಅಂದ್ರೆ ಬಹಳಷ್ಟು ಕಡೆ ನೋಡ್ತಿದ್ದೇವೆ ನಾವು, ಧರ್ಮ ದೊಡ್ಡದು ಧರ್ಮ ದೊಡ್ಡದು ಅಂತ ಹೇಳ್ತಾರೆ. ಆದರೆ ನಮ್ಮ ಕಾಸಮಠದ ಶಾಂತವೀರ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದ್ರು ಇವತ್ತು ನಮ್ಮಲ್ಲಿ ಈ ಮದುವೆ ಸಂದರ್ಭದಲ್ಲಿ, ಈ ಕಲ್ಯಾಣ ಮಹೋತ್ಸವ ಸಂದರ್ಭದಲ್ಲಿ, ವಚನ ಮಾಂಗಲ್ಯದ ಸಂದರ್ಭದಲ್ಲಿ ನಾವು ಧರ್ಮ ಧ್ವಜವನ್ನು ಆರಿಸುವುದು ಬೇಡ, ಸಟಸ್ಥಲ ಧ್ವಜವನ್ನು ಇವತ್ತು ಬೇಡ. ಯಾಕಂದ್ರೆ ಇವತ್ತು ರಾಷ್ಟ್ರ ಧ್ವಜವನ್ನ ಮೇಲ್ಗಡೆ ಆರಿಸಿದ್ದೇವೆ. ರಾಷ್ಟ್ರ ಧ್ವಜಕ್ಕಿಂತಲೂ ಧರ್ಮ ಮುಖ್ಯವಲ್ಲ. ರಾಷ್ಟ್ರ ಉಳಿದ್ರೆ ನಮ್ಮ ಧರ್ಮ ತಂತಾನೆ ಉಳಿತಿದೆ. ನಮ್ಮ ರಾಷ್ಟ್ರ ಧರ್ಮಕ್ಕೂ ಮತ್ತು ನಮ್ಮ ಧರ್ಮಕ್ಕೂ ಯಾವುದೇ ರೀತಿಯ ವ್ಯತ್ಯಾಸಗಳಿಲ್ಲ. ಸಂವಿಧಾನದಲ್ಲಿ ಇರುವುದೆಲ್ಲವೂ ವಚನಗಳಲ್ಲಿದೆ, ವಚನಗಳಲ್ಲಿರುವುದೆಲ್ಲವೂ ಸಂವಿಧಾನದಲ್ಲಿದೆ. ಸಂವಿಧಾನದಲ್ಲಿ ಇರತಕ್ಕಂಥ ಹಲವಾರು ಅಂಶಗಳು ವಚನಗಳಲ್ಲಿವೆ, ಆ ಮತ್ತು ಬೇರೆ. ಆದರೆ ಇವತ್ತು ರಾಷ್ಟ್ರವೆಲ್ಲವೂ ಗೌರವಿಸುವಂತಹ ಒಂದು ದಿನ ಆಗಿರೋದ್ರಿಂದ ಈ ದಿನ ನಮ್ಮ ಧರ್ಮಧ್ವಜ ಈ ಆರಿಸುವುದು ಬೇಡ ಅಂತ ಅನ್ನೋ ಪ್ರಜ್ಞೆಯನ್ನು ಕೂಡ ಅವರ ಮೇಲೆ ಬಹುತೇಕ ಲಿಂಗಾಯತರು ಇದನ್ನ ಅನುಸರಿಸಲಿಕ್ಕೆ ಇವತ್ತು ಕೂಡ ಹಿಂದೇಟು ಆಗ್ತಾ ಇದೆ. ಅವರಿಗೆ ವಾರಗಳು, ತಿಥಿಗಳು, ಮಿತಿಗಳು, ಗ್ರಹಗಳು, ರಾಹುಕಾಲ, ಗುಳಿಕಾಲ ಇವತ್ತಿಗೂ ಕಾಡ್ತಾನೆ ಇದೆ. ಅವತ್ತು ನಾವು ಯಾವುದೋ ಮುಹೂರ್ತಗಳನ್ನು ನೋಡಲಿಲ್ಲ. ಲಗ್ನವೆಲ್ಲಿಯದೋ ವಿಘ್ನವೆಲ್ಲಿಯದೋ ಸಂಗಯ್ಯ, ದೋಷವೆಲ್ಲಿಯದೋ ದುರಿತವೆಲ್ಲಿಯದೋ ಸಂಗಯ್ಯ, ನಿಮ್ಮ ನೆನವಂಗೆ ಭವಕರ್ಮವೆಲ್ಲಿಯದೋ ಅಂತನ್ನುವ ಮಾತು ನಮಗೆ ಮನದಟ್ಟಾಗಿತ್ತು ಸಂಪೂರ್ಣ. ಜೊತೆಗೆ ಸತ್ಯಂಪೇಟೆ ಪರಿವಾರ, ಗುರ್ರಪ್ಪ ಯಜಮಾನ, ಲಿಂಗಣ್ಣ ಸತ್ಯಂಪೇಟೆ, ನಮ್ಮ ಕಾಕಂದಿರಾದಂಥ ವಿಶ್ವಾರಾಧ್ಯ ಸತ್ಯಂಪೇಟೆ ಹಾಗೂ ಮಲ್ಲಿಕಾರ್ಜುನ ಸತ್ಯಂಪೇಟೆ, ನನ್ನ ಸಹೋದರ ಶಿವರಂಜನ್ ಸತ್ಯಂಪೇಟೆ, ಈ ನಾವೆಲ್ಲರೂ ಜೊತೆಗೂಡಿ ಮಹೋತ್ಸವನ್ನ ನಡೆಸಿಕೊಟ್ಟೆವು. ಎಲ್ಲ ಕಾವಿಧರಿಗಳನ್ನ ಸತ್ಯಂಪೇಟೆ ಪರಿವಾರ ಎಂದಿಗೂ ಕೂಡ ಟೀಕಿಸಿಲ್ಲ, ಅಪ್ಪಿಕೊಂಡದ್ದು ಇದೆ. ಇಳಕಲ್ಲಿನ ಪೂಜ್ಯ ಮಹಾಂತ ಶಿವಯೋಗಿಗಳು ಇಳಕಲ್ಲಿನ ಮಠದಿಂದ ಇಳಕಲ್ನ ಮಠದಿಂದ ಸತ್ಯಂಪೇಟೆವರೆಗೂ ಒಂದೆರಡು ವರ್ಷ ಸತತವಾಗಿ ಪಾದಯಾತ್ರೆ ಮಾಡಿದ್ರು ಅವರು. ಬಹುತೇಕ ಮಠಾಧೀಶರೆಡೆಗೆ ಭಕ್ತರು ಹೋಗ್ತಾರೆ. ಆದರೆ ಈ ಮನೆಯಲ್ಲಿ ಬಸವ ತತ್ವ ಜೀವಂತವಾಗಿದೆ ಅನ್ನೋ ಕಾರಣಕ್ಕಾಗಿ, ಈ ಮನೆಯಲ್ಲಿ ಇವತ್ತಿಗೂ ಸಹಿತ ವಚನ ಸಾಹಿತ್ಯವನ್ನು ಬದುಕಲಿಕ್ಕೆ ತಹತಹ ಪಡುವಂತಹ ಜೀವಗಳಿವೆ ಅನ್ನುವ ಕಾರಣಕ್ಕಾಗಿ ಅವರು ಲಿಂಗಸೂರಿನಿಂದ ಸತ್ಯಂಪೇಟೆವರೆಗೂ ಬಸವತತ್ವ ಪಾದಯಾತ್ರೆಯನ್ನ ಮಾಡಿದರು. ಬಸವವಾದ ಸಮಾವೇಶದಲ್ಲಿ ಸುಮಾರು 27-28 ವರ್ಷಗಳಿಂದಲೇ ನನ್ನ ಕಲ್ಯಾಣ ಮಹೋತ್ಸವ ಕೂಡ ಜರುಗಿತ್ತು. ಅವತ್ತು ಕೂಡ ಯಾವುದನ್ನು ನೋಡಲಿಲ್ಲ. ನನ್ನ ಸಹೋದರ ಸಂತೋಷ್ ಸತ್ಯಂಪೇಟೆ ಅವರ ವಿವಾಹ ಕೂಡ ಅದೇ ವೇದಿಕೆಯಲ್ಲಾಯಿತು. ತೀರಾ ಹೋದ ವರ್ಷ, ಕಳೆದ ವರ್ಷ ನನ್ನ ಸಹೋದರಿ ಅಕ್ಕ ನಗಮನ್ನ ಮದುವೆ ಕೂಡ ಅಲ್ಲೇ ಜರುಗಿತು. ಈ ಕಾರ್ಯಕ್ರಮಕ್ಕೆ ನಾವು ಯಾವ ಪುರೋಹಿತರನ್ನು ಕರೆಸಲಿಲ್ಲ. ಯಾಕೆಂದ್ರೆ ನಮಗೆ ಖಚಿತವಾಗಿ ಗೊತ್ತು, ತನ್ನ ಆಶ್ರಯದ ರತಿ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಅನ್ಯರ ಕೈಲೇ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮನ್ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತ ಅನ್ನುವ ಸ್ಪಷ್ಟ ವಿಚಾರಗಳು ಅರ್ಥ ಮಾಡಿಕೊಂಡಿದ್ದರಿಂದ ನಮ್ಮಲ್ಲಿ ಯಾವ ಪುರೋಹಿತನೂ ಅಲ್ಲಿ ಬರಲಿಲ್ಲ. ಆ ಮಧುವರರು ಅಲ್ಲಿ ಕುಳಿತಿದ್ರು. ಅವರಿಗೆ ನಮ್ಮ ವೆಂಕಪ್ಪ ಅಲೆಮನೆ ಅಂತ ಸರ್ ಯಾದಗಿರಿ ಅವರು ಒಂದು ವಚನ ಮಾಂಗಲ್ಯವನ್ನ ಬೋಧಿಸಿದ್ರು. ಬುದ್ಧ, ಬಸವ, ಅಂಬೇಡ್ಕರ್ರ ತತ್ವಗಳನ್ನ, ಜ್ಯೋತಿಬಾಯಿ ಫುಲೆ ಅವರ ಬದುಕನ್ನ, ಪೆರಿಯಾರ್ ಅವರ ವಿಚಾರಧಾರೆಯನ್ನ ಹೊತ್ತುಕೊಂಡು ನಾವಿಬ್ಬರು ಸತಿಪತಿಗಳು ಒಂದಾಗ್ತೀವಿ. ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಮನೋಭಾವ ಇದೆ ನೋಡ, ಬಹುತೇಕ ಜನಗಳಲ್ಲಿ ಇದೆ ಹೆಣ್ಣು ಗಂಡು ಅಂತಕ್ಕಂಥ ಮನೋಭಾವ ಇದೆ. ಇವುಗಳನ್ನ ಧಿಕ್ಕರಿಸಿ ನಡುವೆ ಸುಳಿವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತಕ್ಕಂಥ ವಚನ ಸಾಹಿತ್ಯದ ಆಶಯವನ್ನಿಟ್ಟುಕೊಂಡು ಬದುಕ್ತೀವಿ ಅಂತಕ್ಕಂಥ ಪ್ರತಿಜ್ಞೆನ ಸ್ವೀಕಾರ ಮಾಡಿದ್ರು. ಜೊತೆಗೆ ಮತ್ತೊಂದು ಬಹಳ ಪ್ರಮುಖವಂದ್ರೆ ಅವತ್ತು ಸಂವಿಧಾನವನ್ನ ಸ್ವೀಕರಿಸಿದ ದಿನ. ಹಾಗಾಗಿ ಸಂವಿಧಾನದ ಪೀಠಿಕೆಯನ್ನ ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯದ ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾಲಯದ ಡಾಕ್ಟರ್ ವಿಕ್ರಮ್ ವಿಸಾಜಿ ಅವರು ಬೋಧಿಸಿದ್ರು. ಈ ಬೋಧನೆ ಮಾಡ್ತಾ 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 ಜೊತೆಗೆ ಈ ಪ್ರಜಾಪ್ರಭುತ್ವ ಮತ್ತು ವಚನ ಸಾಹಿತ್ಯಕ್ಕೆ ಎಷ್ಟು ಹತ್ತಿರವಾದ ಸಂಬಂಧ ಇದೆ ಅನ್ನೋ ಸಂಗತಿಯನ್ನು ಹೇಳಿದ್ರು. ತಮ್ಮ ಕುಟುಂಬಕ್ಕೂ ಹಾಗೂ ಸತ್ಯಂಪೇಟೆ ಪರಿವಾರಕ್ಕೂ ಯಾವ ರೀತಿಯ ಸಂಬಂಧಗಳಿವೆ ಅಂತ ಅನ್ನೋದನ್ನು ತಿಳಿಸಿದರು. ವಚನ ಸಾಹಿತ್ಯವನ್ನು ಬಹಳ ಜನ ಹೇಳ್ತಾರೆ, ಆದರೆ ವಚನ ಸಾಹಿತ್ಯವನ್ನು ಬದುಕುವವರು ತುಂಬಾ ಕಡಿಮೆ. ವಚನ ಸಾಹಿತ್ಯವನ್ನು ಆಸಿಕೊಂಡು ಹೊದ್ದುಕೊಂಡು ಮತ್ತು ದಿಟ್ಟವಾಗಿ ಬರೆದಂಥ ಲಿಂಗಣ್ಣ ಸತ್ಯಂಪೇಟೆಯವರ ಪರಿವಾರ ಇದಂತನ್ನುವ ಬಣ್ಣನೆ ಕೂಡ ಅಲ್ಲಿ ಅವರು ಮಾಡಿದರು. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಬಡಗಲ್ಪುರ ನಾಗೇಂದ್ರಪ್ಪನವರು, ಚಾಮರಸ ಮಾಲಿ ಪಾಟೀಲರು, ನಾಗರತ್ನ ಪಾಟೀಲ್ ಅವರು ಕಮ್ಯುನಿಸ್ಟ್ ವಿಚಾರಧಾರೆಯನ್ನ ಬೆಂಬಲಿಸ್ತಕ್ಕಂಥ, ಅದನ್ನ ಬೆಳೆಸುವ ಹಂಬಲುಳ್ಳಂಥ ನಮ್ಮಲ್ಲೇ ಆಗಿರ್ತಕ್ಕಂಥ ಚನ್ನಪ್ಪ ಆನೆಗುಂದಿಯವರು, ಹಲವಾರು ದಲಿತ ಸಂಘಟನೆಯ ಪ್ರಮುಖರು, ಲೇಖಕರು, ಕುಟುಂಬದ ಸದಸ್ಯರಲ್ಲೂ ಕೂಡ ಅಲ್ಲಿ ಪಾಲ್ಗೊಂಡಿದ್ದರು.
ಇವೆಲ್ಲ ಪಾಲ್ಗೊಳ್ಳುವಿಕೆ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ವಚನ ಸಾಹಿತ್ಯವನ್ನ ನಾವು ಹೇಗೆ ನಮ್ಮ ಬದುಕಿನಲ್ಲಿ ರೂಢಿಸಿಕೊಳ್ಳಬೇಕು, ವಚನ ಸಾಹಿತ್ಯ ಎಲ್ಲ ಸಾಹಿತ್ಯಕ್ಕಿಂತಲೂ ಹೇಗೆ ಶ್ರೇಷ್ಠ, ಅದು ಎಷ್ಟು ವೈಚಾರಿಕವಾಗಿದೆ, ಎಷ್ಟು ವೈಜ್ಞಾನಿಕವಾಗಿದೆ ಅನ್ನುವ ತತ್ವಗಳನ್ನ, ಎಲ್ಲ ಚಿಂತನೆಗಳನ್ನ ಅಲ್ಲಿ ಸಂಭ್ರಮಿಸಲಿಕ್ಕೆ ಸಾಧ್ಯ ಆಯಿತು. ಕೇವಲ ಅಲ್ಲಿ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್, ಆ ಮದುವೆಯ ಸಡಗರ ಇತ್ಯಾದಿ ಇರುತ್ತಲ್ಲ, ಅವ್ಯಾವ ಸಡಗರಗಳ ಜೊತೆಗೆ ಅಲ್ಲಿ ವಿಚಾರದ ಸಡಗರ ಇತ್ತು, ವಿಚಾರದ ಸಂಭ್ರಮ ಇತ್ತು, ಎಲ್ಲರೊಳಗಡೆ ಏನು ಕೇಳಬೇಕನ್ನುವ ಕುತೂಹಲ ಇತ್ತು, ಕೌತುಕತೆ ಇತ್ತು. ಈ ಬರೀ ಕೇವಲ ಮದುಮಕ್ಕಳಿಗಷ್ಟೇ ಕುತೂಹಲ ಸಂಭ್ರಮ ಅಷ್ಟಲ್ಲ, ಅಲ್ಲಿ ಕುಳಿತಿರುವ ಎಲ್ಲರ ಮುಖದ ಮೇಲೂ ಕೂಡ ಆ ನಗುವಿನ ಪ್ರೀತಿಯ ಒಂದು ಹಾರೈಕೆ ಅಲ್ಲಿತ್ತಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರಳವಾದ ಮದುವೆ, ಸುಂದರವಾದ ಮದುವೆ, ಖರ್ಚು ಕಡಿಮೆ ಆಗಿರುವ ಮದುವೆ, ಇದನ್ನು ಮಾಡಲಿಕ್ಕೆ ಬಹಳ ಜನ ಹೈರಾಣ ಪಡ್ತಾರೆ. ಸರಳತೆ ಎಲ್ಲರೂ ಆಡಂಬರವನ್ನ ಮಾಡ್ಬೋದು, ಸರಳತೆ ಅಪ್ಪಿಕೊಳ್ಳೋದು ತುಂಬಾ ಕಷ್ಟ, ಸರಳತೆಯಿಂದ ಬದುಕುವುದು ತುಂಬಾ ಕಷ್ಟ, ಸರಳತೆ ಮದುವೆ ಮಾಡೋದು ಇನ್ನೂ ಕಷ್ಟ. ನಮ್ಮ ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ನಮ್ಮ ಬಡಿವಾರಗಳನ್ನ ಮದುವೆಗಳಲ್ಲಿ ನಾವು ತೋರಿಸ್ತೀವಿ. ಆದರೆ ಈ ಮದುವೆ ಇಲ್ಲಿ ಬಸವ ತತ್ವವನ್ನ ಎತ್ತರಿಸಿ ತೋರಿಸ್ತೇ ವಿನಃ ರೈತರ ಬದುಕು ಬವಣೆಗಳ ಬಗ್ಗೆ ಮಾತನಾಡಿತೆ ಹೊರತು, ಮಹಿಳೆಯರ ಕಷ್ಟ ಸುಖದ ಬಗ್ಗೆ ಮಾತನಾಡಿತ ಹೊರತು, ಕೇವಲ ಆಡಂಬರದ ಮದುವೆಯನ್ನು ತೋರಿಸಿ ಈ ಕುಟುಂಬದ ಸದಸ್ಯ ನಾನಾಗಿದ್ದೇನೆ, ಆದರೆ ಈ ಬಡಿವಾರವನ್ನ ತೋರ್ಪಡಿಸುವಂತ ಯಾವ ಉದ್ದೇಶವೂ ನನಗಿಲ್ಲ. ಇದು ನಿಮ್ಮೆಲ್ಲರಿಗೂ ಮಾದರಿಯಾಗಲಿ. ಕುವೆಂಪು ಮಾಂಗಲ್ಯ ಹೇಗೆ ಇದೆಯೋ ಹಾಗೆ ವಚನ ಮಾಂಗಲ್ಯವೂ ಕೂಡ ತುಂಬಾ ಸರಳವಾದಂಥದ್ದು ಇದೆ. ಇದು ನಾಡಿಗೆಲ್ಲ ಪಸರಿಸಲಿ ಅನ್ನುವ ಕಾರಣಕ್ಕಾಗಿ ಒಂದು ವಿಶೇಷವಾದಂಥ ಕಲ್ಯಾಣ ಮಹೋತ್ಸವನ್ನ ಇಲ್ಲಿ ಜರುಗಿಸಲಾಯಿತು. ಎಲ್ಲರಿಗೂ ಕೂಡ ಪುಸ್ತಕ ಪುಷ್ಪವನ್ನು ನೀಡಲಾಯಿತು. ಪುಷ್ಪಗಳು ಕೆಲವು ಹೊತ್ತು ಸಮಯ ಕಳೆದ್ರೆ ಬಾಡಿ ಹೋಗ್ತವೆ, ಆದರೆ ಪುಸ್ತಕದ ಪುಷ್ಪ ಎಂದಿಗೂ ಬಾಡುವುದಿಲ್ಲ. ಅದು ಮತ್ತೆ ನಮ್ಮ ಬದುಕನ್ನು ಅರಳಿಸಿದೆ ಅನ್ನೋ ಕಾರಣಕ್ಕಾಗಿ ಅಲ್ಲಿರುವ ಅತಿಥಿಗಳಿಗೆ ಪುಸ್ತಕ ಪುಷ್ಪವನ್ನು ಕೊಡಲಾಯಿತು. ಮತ್ತೊಂದು ಸಂಗತಿ ಅಂದ್ರೆ, ಈ ಎಲ್ಲ ಕಾರ್ಯಕ್ರಮಗಳ ಸಾನ್ನಿಧ್ಯವನ್ನ ವಿಶ್ವಗುರು ಬಸವಣ್ಣವರು ವಹಿಸಿದ್ರು. ಮಠಾಧೀಶರು ಇದ್ರು, ಅವರ ನೇತೃತ್ವದಲ್ಲಿ ನಡೀತು. ಆದರೆ ವಿಶ್ವಗುರು ಬಸವಣ್ಣವರ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಇಂಥ ಕಾರ್ಯಕ್ರಮವನ್ನ ನೀವು ಮಾಡಿ, ನೀವು ದಯವಿಟ್ಟು ಹೆದರುವ ಪ್ರಶ್ನೆಗಳಿಲ್ಲ. ಹೆದರದಿರು ಮನವೇ, ಬೆದರದಿರು ತನುವೇ, ನಿಜವ ನರಿತು ನಿಶ್ಚಿಂತನಾಗಿರು. ಫಲವಾದ ಮರಕ್ಕೆ ಕಲ್ಲಲ್ಲಿಡುವರೊಂದು ಕೋಟಿ, ಎಲವದ ಮರಕ್ಕೆ ಇಡುವ ನಾರನು ಕಾಣೆ. ಭಕ್ತಿಯುಳ್ಳವರ ಬೈವರೊಂದು ಕೋಟಿ, ಭಕ್ತಿ ಇಲ್ಲದವರ ಬೈವರಾರನು ಕಾಣೆ. ಎನಗೆ ಗತಿ ಮತಿ ಸೋಪಾನ. ಹೆದರಿಕೆ ಕಂಡ್ರೆ ಯಾರಾದ್ರೂ ಹೆದರ್ಸ್ತಾರೆ, ಬೆದರಿಸಿದ್ರೆ ಯಾರಾದ್ರೂ ಬೆದರಿ ಬಿಡ್ತಾರೆ. ಅಂತ ಮನಸ್ಥಿತಿ ವಚನ ಸಾಹಿತ್ಯವನ್ನು ಓದಿದಂಥ, ವಚನದ ಆಳಕ್ಕೆ ಇಳಿದಂಥ, ರೈತ ಚಳವಳಿಯಲ್ಲಿ ಭಾಗವಹಿಸಿದಂಥ ವ್ಯಕ್ತಿಗಳಿಗೆ ಇರಬಾರದು. ನಾವೆಲ್ಲರೂ ಕೂಡ ಅವುಗಳನ್ನು ಇಂಬಿಟ್ಟುಕೊಂಡು ಬದುಕೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.